ಎಲ್ಲರಿಗೂ ಮೊದಲನೇ ಶ್ರಾವಣ ಶುಕ್ರವಾರ ಮೊದಲ ದಿನದ ಶುಭಾಶಯಗಳು. ಹಾಗೆ ಎಂದಿನಂತೆ ಶುಕ್ರವಾರದ ಲಲಿತಾ ಸಹಸ್ರನಾಮದ ಪಾರಾಯಣಕ್ಕೆ ಹೋಗೋಣ. ಈ ಒಂದು ಶ್ಲೋಕ ಎಷ್ಟು ಕೋಇನ್ಸಿಡೆನ್ಸ್ ಅಂದರೆ, ಮುಂದೆ ಬರ್ತಕ್ಕಂಥ ಹಬ್ಬಕ್ಕೆ ತುಂಬ ಹತ್ತಿರವಾದಂಥ ಈ ಒಂದು ಶ್ಲೋಕ. ಹೇಗೆ ಈ ವರಮಹಾಲಕ್ಷ್ಮಿ ಹಬ್ಬದ ಕಥೆಯನ್ನು ನಾವು ಓದ್ತೀವೋ ಆ ಶ್ಲೋಕದಲ್ಲಿಯೇ ಈ ಕಥೆಯ ಬಗ್ಗೆ ವರ್ಣನೆ ಮಾಡಿದ್ದಾರೆ ವೀಕ್ಷಕರೇ. ನೋಡೋಣ ಯಾವುದು ಶ್ಲೋಕ ಅಂತ. ಲಲಿತಾ ಸಹಸ್ರನಾಮದ ಐವತ್ತೊಂದನೆಯ ಶ್ಲೋಕ. ದುಷ್ಟ ದೂರ ದುರಾಚಾರ ಶಮನಿ ದೋಷವರ್ಜಿತ ಸರ್ವಜ್ಞ ಸಾಂದ್ರ ಕರುಣ ಸಮಾನಾಧಿಕವರ್ಜಿತ. ಈ ಶ್ಲೋಕದ ವಿವರಣೆಯನ್ನು ಎರಡನೇ ಸಾಲಿನಿಂದ ಪ್ರಾರಂಭ ಮಾಡಿದ್ದಾರೆ. ಸರ್ವಜ್ಞ, ಸಾಂದ್ರ ಕರುಣ, ಸಮಾನಾಧಿಕ ವರ್ಜಿತ, ಇದರ ಭಾವವನ್ನು ಗಮನಿಸೋಣ ವೀಕ್ಷಕರೇ. ಸರ್ವಶಾಸ್ತ್ರ ಪುರಾಣಗಳು, ವೇದಗಳು, ವೇದಗಳ ಶಿರೋಭಾಗ ಅಥವಾ ಸಾರ ಸರ್ವ ಸರ್ವಸ್ವವೆನಿಸಿದ ಉಪನಿಷತ್ತುಗಳು ಸಹ ಒಂದೇನು? ಸರ್ವಚರಾಚರ ಕೋಟಿಯ ಭೂತ ಭವಿಷ್ಯತ್ ವರ್ತಮಾನ ಕಾಲಗಳ ವಿಷಯಗಳೆಲ್ಲವನ್ನೂ ತಿಳಿಸಿದ ಆ ಜಗಜ್ಜನನಿ ಸರ್ವಜ್ಞ, ಕರುಣಾರಸ ಸ್ವರೂಪವೇ ಆದ ದೇವಿ ಸಾಂದ್ರ ಕರುಣ. ತನ್ನ ಭಕ್ತರಲ್ಲಿ ಯಾರಾದರೂ ತಪ್ಪು ಮಾಡಿದರೆ, ತಪ್ಪು ದಾರಿ ಹಿಡಿದಾಗ ಹೆತ್ತ ತಾಯಿಯಂತೆ ನಯ ಭಯಗಳಿಂದ ಅವರಿಗೆ ಎಚ್ಚರಿಕೆ ನೀಡಿ, ಅಗತ್ಯ ಬಿದ್ದರೆ ಶಿಕ್ಷೆ ನೀಡಿ ಸಹ ತಿರುಗಿ ಅವರನ್ನು ಮತ್ತೆ ಸನ್ಮಾರ್ಗದಲ್ಲಿ ಮರಳುವಂತೆ ಮಾಡ್ತಾಳೆ ಆ ಮಹಾತಾಯಿ. ಆಕೆ ಸಾಂದ್ರ ಕರುಣ. ಆ ದೇವಿಗಿಂತ ಅಧಿಕರಾದವರಾಗಲಿ ಆಕೆಗೆ ಸಮಾನರಾದವರಾಗಲಿ ಈ ಮೂರು ಲೋಕಗಳಲ್ಲಿ ಯಾರೂ ಇಲ್ಲವೇ ಇಲ್ಲ. ಆದ್ದರಿಂದ ಆಕೆಯನ್ನು ಸಮಾನಾಧಿಕ ವರ್ಜಿತ. ನೋಡಿ, ಈ ಮೂರು ಶ್ಲೋಕದಲ್ಲೇ ಸಹ ಪದಗಳ ವಿವರಣೆ ಇದೆ. ಇಲ್ಲಿ ವರಮಹಾಲಕ್ಷ್ಮಿಗೆ ಸಂಬಂಧಪಟ್ಟ ಆ ಒಂದು ಮುತ್ತೈದೆಯ ಚಾರುಮತಿಯ ಒಂದು ವಿವರಣೆ ಇದೆ ಕತೆ. ಬಡ ಮುತ್ತೈದೆಯಾದ ಚಾರುಮತಿ ದೇವಿಯು ಎನ್ನುವ ಗೃಹಿಣಿ ಮಹಾಲಕ್ಷ್ಮೀ ದೇವಿಯು ಪ್ರತಿನಿತ್ಯವೂ ಭಕ್ತಿ ಶ್ರದ್ಧೆಗಳಿಂದ ಪೂಜಿಸ್ತಿರ್ತಾಳೆ. ಆಕೆಯ ದಯೆಯಿಂದಾಗಿ ಏನಾಗುತ್ತೆ, ಅವಳಿಗೆ ಸ್ವಪ್ನದಲ್ಲಿ ಶುಕ್ರವಾರ ವರಮಹಾಲಕ್ಷ್ಮಿಯ ಹಬ್ಬವನ್ನು ಆಚರಿಸು, ಆ ವ್ರತ ವಿಧಾನವನ್ನು ಸಹ ತಿಳಿಸ್ಕೊಟ್ಟು ಆಕೆ ಆ ಮಹಾತಾಯಿ ಅಂತರ್ಧಾನ ಆಗ್ತಾಳೆ. ಈ ಹುಣ್ಣಿಮೆಗಿಂತ ಮೊದಲು ಬರ್ತಕ್ಕಂಥ ಶುಕ್ರವಾರ. ಹೀಗೆ ಚಾರುಮತಿ ತನ್ನಂತೆ ಬಡವರಾದ ಮತ್ತು ಕೆಲವು ಗೃಹಿಣಿಯರನ್ನ ಸೇರಿಸ್ಕೊಂಡು ಆ ಶುಕ್ರವಾರದ ದಿನಕ್ಕಾಗಿಯೇ ಕಾದುಬಿಟ್ಟು ಆ ವ್ರತವನ್ನು ಕೈಗೊಳ್ತಾಳೆ. ಆ ವರಮಹಾಲಕ್ಷ್ಮಿಯ ಅಪಾರ ಕರುಣೆಯಿಂದ ವ್ರತ ಪೂರ್ಣ ಆಗುವ ವೇಳೆಗೆ ಅವರೆಲ್ಲರಿಗೂ ಧನ, ಕನಕ, ವಸ್ತು, ವಾಹನಾದಿಗಳು, ಭವನಾದಿಗಳೆಲ್ಲ ಅನುಗ್ರಹಿಸ್ತಾಳೆ ಆ ಮಹಾತಾಯಿ ವೀಕ್ಷಕರೇ. ಈ ಶ್ಲೋಕದಲ್ಲಿರ್ತಕ್ಕಂಥ ಅರ್ಥ. ಇದೇ ರೀತಿ ದೇವಾನು ದೇವತೆಗಳಲ್ಲಿ ಒಬ್ಬರಾದ ಇಂದ್ರನು ತನ್ನ ರಾಜ್ಯನ ಎಲ್ಲ ಕಳ್ಕೊಳ್ತಾನೆ, ಸ್ವರ್ಗದ ಆಧಿಪತ್ಯವನ್ನೇ ಕಳ್ಕೊಂಡ್ಬಿಟ್ಟಿರ್ತಾನೆ. ಆಗ ತ ಇಂದ್ರನ ಹೆಂಡತಿ ಶಚೀದೇವಿ ಸಹ ಸಹಸ್ರ ಸುವರ್ಣ ಕಮಲಗಳಿಂದ ಅರ್ಚಿಸಿ ಅಮ್ಮನನ್ನು ಪೂಜೆ ಮಾಡ್ತಾಳೆ. ಆಗ ಸಹನು ಆಕೆಯನ್ನು ಕಾಪಾಡಿ ರಾಜ್ಯಭ್ರಷ್ಟನಾದ ಆಕೆಯ ಪತಿಗೆ ಮತ್ತೆ ಸ್ವರ್ಗ ಲೋಕಾಧಿಪತ್ಯವನ್ನು ಹಾಗೂ ಇಂದ್ರನ ಪದವಿಯನ್ನು ಲಭಿಸುವಂತೆ ಅನುಗ್ರಹಿಸ್ತಾಳೆ ಶ್ರೀಮಾತೆ. ಇಲ್ಲಿ ಕಂಪೇರ್ ಮಾಡಿ ನೋಡ್ಕೊಳ್ಳಿ ವೀಕ್ಷಕರೇ, ಬಡವರೇ ಆಗಲಿ ಈ ಒಂದು ಶ್ರೀಮಂತ ಅಂತ ಅಲ್ಲ, ಆ ದೇವಾನು ದೇವತೆಗಳೇ ಒಬ್ಬನಾದ ಇಂದ್ರಸೇನ, ಅವನ ಹೆಂಡತಿಯೂ ಸಹ ಆ ಪರಿಸ್ಥಿತಿ ಬಂದಾಗ ಯಾವ ರೀತಿ ಅಮ್ಮ ಪರಿಹಾರವನ್ನು ಕೊಡ್ತಾಳೆ, ತನ್ನ ಮಕ್ಕಳಂತೆ ಕಾಪಾಡಿ ಪರಿಹಾರವನ್ನು ನೀಡಿ ಅವರನ್ನು ಮತ್ತೆ ಸನ್ಮಾರ್ಗದಲ್ಲಿ ತರೋದಕ್ಕೆ ಹೇಗೆ ಇದು ಮಾಡ್ತಾಳೆ ಅನ್ನೋದನ್ನು ನಾವು ಈ ಶ್ಲೋಕದಲ್ಲಿ ನೋಡ್ತೀವಿ. ಆದರೆ ಜಗನ್ಮಾತೆಗೆ ತನ್ನ ಭಕ್ತರಲ್ಲಿ ನೋಡಿ ಇದನ್ನೇ ಹೇಳ್ತಾ ಇರೋದು, ಕುಲ, ಮತ, ಸಂಪ್ರದಾಯ, ವಿಭಿನ್ನ ಪೂಜಾ ವಿಧಾನಗಳೊಂದಿಗೆ ಆಕೆಗೆ ಸಂಬಂಧ ಇಲ್ಲ. ಬಡವರು ಶ್ರೀಮಂತರೇನೋ ಭೇದ ಭಾವ ಮೊದಲೇ ಇಲ್ಲ ವೀಕ್ಷಕರೇ. ಯಾರಾದರೂ ಸರಿ ನಿಷ್ಕಲ್ಮಶವಾದ ಒಂದು ಭಕ್ತಿ ಶ್ರದ್ಧೆ. ನಾನು ಎಷ್ಟು ಸರಿ ನನ್ನ ವಿಡಿಯೋಗಳಲ್ಲಿ ಪ್ರತಿಯೊಂದನ್ನು ಹೇಳೋದು ಹೀಗೇನೆ, ಏನೇ ಮಾಡಿ ಭಕ್ತಿ ಶ್ರದ್ಧೆ ಭಯ ಇಟ್ಕೋಬೇಡಿ, ಭಕ್ತಿ ಶ್ರದ್ಧೆಯಿಂದ ಮಾಡಿ. ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದೇ, ಅವ್ರು ಅದನ್ನು ತಂದರು ಇದನ್ನು ತಂದರು ಆ ಒಂದು ಕಂಪ್ಯಾರಿಸನ್ಗೆ ಹೋಗಬೇಡಿ. ದಯವಿಟ್ಟು ನಿಮ್ಮ ತಂದೆ ತಾಯಿ, ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನರು ಏನು ತಂದಿರ್ತಾರೋ ಅದರಲ್ಲಿನೇ ಮಾಡಿ. ಯಾವುದಕ್ಕೂ ಕಾಟ ಕೊಟ್ಬಿಟ್ಟು ತರಿಸಿ ಮಾಡಿ ಮಾಡೋ ಪೂಜೆಯಿಂದ ಫಲ ಸಿಗಲ್ಲ ವೀಕ್ಷಕರೇ. ಮುಂದೆ ಹೋಗೋಣ. ಆ ತಾಯಿಯನ್ನು ಪೂಜಿಸಿದಲ್ಲಿ ಅವರ ಬಗ್ಗೆ ಸಮಾನವಾದ ವಾತ್ಸಲ್ಯವನ್ನು ಹೊಂದಿರ್ತಾಳೆ. ಆದ್ದರಿಂದಲೇ ಆಕೆಯನ್ನು, ಆಕೆಯ ಜಗನ್ಮಾತೆಯನ್ನು ಸಮಾನಾಧಿಕ ವರ್ಜಿತ ಎಂದು ಸಹ ಇಲ್ಲಿ ಹೇಳಿದ್ದಾರೆ. ಯಾರು? ವಶಿನ್ಯಾದಿ ದೇವತೆಗಳು. ಶುದ್ಧ ವಿದ್ಯಾ ಸ್ವರೂಪಿಣಿಯಾದ ಶ್ರೀಮಾತೆಯು ಸರ್ವಶಕ್ತಿ ಸ್ವರೂಪಿಣಿ. ಶರೀರದಲ್ಲಿ ಕೈಕಾಲುಗಳು, ಬೆರಳುಗಳ ಚಲನೆಯಿಂದ ಹಿಡಿದು ಬ್ರಹ್ಮಾಂಡದಲ್ಲಿ ಸರ್ವಶಕ್ತಿಗಳಿಗೂ ಆಕೆ ಪ್ರೇರಣಾಶಕ್ತಿ, ಶಕ್ತಿಕಾರಕಳು. ಆದ್ದರಿಂದಲೇ ಆ ತಾಯಿಯನ್ನು ಸರ್ವಶಕ್ತಿಮಯಿ ಅಂತ ಕರೀತಾರೆ. ಇದಿಷ್ಟು ಐವತ್ತೊಂದನೇ ಶ್ಲೋಕ ಮತ್ತು ಅದರ ವಿವರಣೆ ವೀಕ್ಷಕರೇ. ಮತ್ತು ಮುಂದಿನ ಒಳ್ಳೆ ವಿಡಿಯೋದೊಂದಿಗೆ ಭೇಟಿಯಾಗೋಣ.